ಎಲ್ಲರೂ ಬರ್ತೀರಾ? ಎಲ್ಲರೂ ಬರ್ತೀರಾ ಸರ್? ಅಂದ್ರೆ ನಟ ನಟಿಯರು ಎಲ್ಲರೂ ಕೂಡ.
ಈಗ ನಮ್ಮ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಒಂದು ಲೂನಾಯಿಂದ ಒಂದು ಲ್ಯಾಂಬರ್ಗಿನಿ ತಗೊಳ್ಳೋ ತನಕನೂ ಕನ್ನಡಿಗರಿಂದ ನಾನು ಅದನ್ನೆಲ್ಲ ಪಡೆದಿದ್ದೀನಿ ಅನ್ನೋದನ್ನ darshan ಅವ್ರು ಹೇಳಿದ್ರು ಅಂತ.
ಅನ್ನೋ ಮಾತು ಹೌದು.
ಅದು ಅದು ಒಪ್ಕೋಬೇಕಾದ್ದು. ಅವ್ರದ್ದು ಇನ್ನೂ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೈಮಾ ಅವಾರ್ಡನ್ನ ಕರ್ನಾಟಕದಲ್ಲಿ ಮಾಡಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಕನ್ನಡದ ಬಗ್ಗೆ ಅವರಿಗೆ ಇರ್ತಕ್ಕಂಥ, ಅಂದ್ರೆ ಅದನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಇನ್ನಷ್ಟು ಬಹಳಷ್ಟು ಜನ ಕಲಾವಿದರಿಗೆ ಅವಕಾಶಗಳಾಗಿಲ್ಲ. ಪ್ರಾಯಶಃ ನೀವು ಅವ್ರನ್ನು ಕೇಳಿದ್ರು ಕೂಡ ಅವ್ರ ಅಭಿಪ್ರಾಯನೂ ಅವ್ರು ಹಂಚ್ಕೊಂತಾರೆ.
ಈಗ ನಮ್ಮ ಚಿತ್ರರಂಗ ಇಂಟರ್ನ್ಯಾಷನಲ್ ಬೆಳೆದ್ಬಿಟ್ಟಿದೆ. ಆದರೂ ಕೂಡ ನಮ್ಮ ಸಿನಿಮಾಗಳನ್ನು ಬೇರೆ ಪರಭಾಷೆಗಳಿಗೆ ಡಬ್ಬಿಂಗ್ ಮಾಡ್ಕೊಂಡು ಮಾಡ್ಕೊತಾರೆ. ಅಷ್ಟು ದೊಡ್ಡ ನಟ ಆ ಮಾತು ಹೇಳೋದು ನಮ್ಮ ದೊಡ್ಡ ವಿಚಾರ. ನನಗೆ ನಾವು ಯಾವತ್ತೂ ಅದನ್ನು ನಾವು ಸಪೋರ್ಟ್ ಮಾಡಲೇಬೇಕು. ನನಗೆ ಗೊತ್ತಿರಲಿಲ್ಲ, ನಾನು ಇವತ್ತು ನೋಡಿದೆ. ನಾನು ತುಂಬ ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ಅವ್ರು ಎಷ್ಟು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ನಾನು ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ, ಕನ್ನಡದಲ್ಲೇ ಇರೋ ತನಕ ಸಾಕು ನನಗೆ ಜೀವನ. ನನಗೆ ಐವತ್ತು ನಲವತ್ತೇಳು ವರ್ಷ ಆಗಿದೆ, ನನಗೆ ಸಾಕಷ್ಟು ಕೊಟ್ಟಿದ್ದೀರಾ, ನನಗೆ ಎಲ್ಲ ಥರದ ಎಲ್ಲ ಥರ ಲಕ್ಸುರಿಯಸ್ ಲಕ್ಸುರಿ ಕೊಟ್ಟಿದ್ದೀರಿ. ನಾನು ಇಲ್ಲೇ ಕ ಪಿಕ್ಚರ್ ಮಾಡ್ತೀನಿ, ಇಲ್ಲೇ ಇಲ್ಲೇ ಇದು ಮಾಡ್ತೀನಿ ಅಂತ ಹೇಳಿದೆಲ್ಲ ವಿಶೇಷ.
ಸರ್, ಜೊತೆಗೆ
ನಮ್ಮ ಎಲ್ಲ ಎಲ್ಲ ಕನ್ನಡಿಗ ಅದೇ ಥರ ದೇವರು ನೋಡಿ, kaatera ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ಟಾಗಿ ಓಡ್ತಾ ಇದೆ ನೋಡಿ. ಭಗವಂತನ ಇಚ್ಛೆ, ಕನ್ನಡ ತಾಯಿ ಚಾಮುಂಡೇಶ್ವರಿ ಹೆಂಗೆ ಬೇಕಾದ್ರೂ ಆಶೀರ್ವಾದ ಮಾಡ್ತಾರೆ. ಅದು ನಿದರ್ಶನ.
ಸರ್, ಈಗ ಆ, ಕನ್ನಡದಲ್ಲೂ ಕೂಡ ಇಂಗ್ಲಿಷ್ ಟೈಟಲ್ ಇರೋ ಸಿನಿಮಾಗಳು ಬರುತ್ತೆ ಮುಂದೆ. ಸೊ ಅದಕ್ಕೇನಾದರೂ ರೆಸ್ಟ್ರಿಕ್ಷನ್ ಹಾಕುವಂಥ ಪ್ರಯತ್ನಗಳಾಗುತ್ತಾ ಅಂತ?
ಇಲ್ಲ ಮೇಡಮ್, ಅದನ್ನ ಈ ಹಿಂದೆನೂ ಕೂಡ ಅಂದ್ರೆ ಕಾರ್ಯದರ್ಶಿಗಳಾಗಿದ್ದರು, ನಾನು ಉಪಾಧ್ಯಕ್ಷನಾಗಿದ್ದೆ, ಸಾರಾ ಗೋವಿಂದ ಅವರ ಅಧ್ಯಕ್ಷರಾಗಿದ್ದರು.
ನಾನೇ ಮಾಡಿದ್ದೇನಲ್ಲ.
ಆ ಸಂದರ್ಭದಲ್ಲಿ ನಾವು ನಮ್ಮ ಕನ್ನಡ ಎಲ್ಲ ಯಾವುದೇ ಶೀರ್ಷಿಕೆಗಳು ಕನ್ನಡದಲ್ಲೇ ಇರಬೇಕು ಅಂತಕ್ಕಂಥದ್ದನ್ನ ಅವತ್ತಿನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅವತ್ತೇನಿತ್ತು ಅವತ್ತು ಹದಿನಾರರಲ್ಲಿ, ಅವಾಗ ಅವರೊಂದು ಕಾಗದವನ್ನು ಕೂಡ ಇಲ್ಲಿ ಕಳಿಸಿದ್ರು, ಸರ್ಕಾರ ಕಳಿಸಿತ್ತು. ಎಲ್ಲ ಹನುಮಂತಯ್ಯನವರು ಪ್ರಾಬಬಲಿ ಅಲ್ಲಿ ಕನ್ನಡ ಅಗ್ರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಅವರು ಕಳಿಸಿದಂಥ ಪತ್ರದ ಶೀರ್ಷಿಕೆ ಏನಿತ್ತು ಅಂದರೆ ಒಕ್ಕಣೆ, ಶೀರ್ಷಿಕೆಗಳನ್ನು ನೀವು ಆದಷ್ಟು ಕನ್ನಡದಲ್ಲೇ ಕೊಡಿ, ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ನೀವು ಪರಭಾಷಾ ಚಿತ್ರ ಇದರಲ್ಲಿ ಶೀರ್ಷಿಕೆಗಳನ್ನು, ಬೇರೆ ಭಾಷೆಯ ಶೀರ್ಷಿಕೆಗಳನ್ನು ಮತ್ತು ಇಂಗ್ಲೀಷ್ ಶೀರ್ಷಿಕೆಗಳನ್ನು ಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ನಿಮಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಕೊಡಬೇಕೋ ಬೇಡಬೇಕು ಬೇಡವೋ ಅನ್ನೋದ್ರ ಬಗ್ಗೆ ಮರುಚಿಂತನೆ ಮಾಡ್ತೀವಿ ಅನ್ನೋದನ್ನ ಸರ್ಕಾರದ ಆದೇಶನೂ ಇತ್ತು ಮತ್ತು ಒಂದು ಲೆಟರ್ ಕೂಡ ಕಳಿಸಿದ್ರು, ನಮ್ಮಲ್ಲಿ ಇದೆ.
ಆದ್ರೂ ಬರ್ತಿದೆಯಲ್ಲ ಸರ್.
ಸೊ ಅನಿವಾರ್ಯ ಅನಿವಾರ್ಯಗಳು ಬಂದಂಥ ಸಂದರ್ಭದಲ್ಲಿ, ಅನಿವಾರ್ಯತೆ ಇದ್ದಾಗ, ಅಂದರೆ ನಾವು ವಾಣಿಜ್ಯ ಮಂಡಳಿಯಿಂದಲೂ ಕೂಡ ಅಂಡರ್ಟೇಕಿಂಗ್ ತಗೊತಾ ಇದ್ದೀವಿ. ಇಂಗ್ಲೀಷ್ ಶೀರ್ಷಿಕೆಗಳನ್ನು ಕೊಡೋಂಥ ಸಂದರ್ಭದಲ್ಲಿ ನಾವು ಅಂಡರ್ಟೇಕಿಂಗ್ ತಗೊತಾ ಇದ್ದೀವಿ.
ಈಗ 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 ಮಾಧ್ಯಮ ಪ್ರಿಂಟ್ ಮೀಡಿಯಾದ ನೀವು ಕನ್ನಡಿಗರೇ, ಕನ್ನಡ ಅಂದರೆ ಸಪೋರ್ಟ್ ಮಾಡಲೇಬೇಕು. ಹಾಗೆ ಸಿಂಪಲ್, ಯಾರಿಗೆ ಇದಾಗಲ್ಲ ಹೇಳಿ. ಹಾಂ, it is our bounded duty to protect the interest of Kannadiga. ಕನ್ನಡತನವನ್ನು ಬೆಳೆಸ್ಕೋಬೇಕು. ಅದನ್ನು ಟೈಟ್ಲ್ ಅದೆಲ್ಲ ಸಣ್ಣ ಪುಟ್ಟಕ್ಕೆ ಹೋಗಲ್ಲ ಅಂದರೆ ಆ ಬೋರ್ಡ್ಗಳೆಲ್ಲ ಅರ್ಥ ಇದೆ. ದೊಡ್ಡ ಇಂಗ್ಲೀಷ್ ಬೋರ್ಡ್ ಹಾಕಿ ನಮ್ಮ ಕನ್ನಡ ಬೋರ್ಡ್ ಕನ್ನಡ ಹಾಕಿದರೆ ಮೂವ್ ಆಗಲ್ವಾ? ಅದು ಹಾಕಿದೆ.
ಒಂದು ಮೈಕೆಲ್ಲ ಟಿ ವಿ ಅಂತ.